देखो करीब से मिले हैं नसीब से, आएगा पल ये फिर कहाँ। मैं तो तेरे नाल।
ನಮಸ್ಕಾರ ಎಲ್ಲರಿಗೂ, welcome back to another interesting video. ಈ ವಿಡಿಯೋ ಭಾಳ ಸ್ಪೆಷಲ್, ಯಾಕಂದ್ರೆ ಮದ್ವಿ ವ್ಲಾಗ್ ಇಲ್ಲಿಂದ ಚಲೋ ಆಗತೈತಿ. ಬರ್ರಿ ಈಗ ಮದ್ವಿ ಕಾರ್ಯಕ್ರಮಗಳೆಲ್ಲ ನೋಡ್ಕೊಂಬರೋಣ. ಬರ್ಬೇಕಾದ್ರೆ ನಾ ಮುಂಜಾನೆ ನಾವು ಪದ್ದಶ್ರೀ ಹೊಟ್ಟೆ ತುಂಬುವಂಗೆ ಉಪ್ಪಿಟ್ಟು ನಾಷ್ಟ ಮಾಡೇ ಬಂದಿದ್ವಿ. ಯಾಕಂದ್ರೆ ಎಷ್ಟೊತ್ತಕೈತೆ ಫಂಕ್ಷನ್ ಹೇಳಕ್ಕೆ ಬರಂಗಿಲ್ಲಲ್ಲ, ಹಾಗಾಗಿ ನಾಷ್ಟ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ. ನೋಡ್ರಿ, ಎಲ್ಲಾರು ಮದ್ವಿಗೆ ರೆಡಿ ಆಗುವಂಗ ದೇವಕಾರ್ಯ ಕಾರ್ಯಕ್ಕೂ ಮಸ್ತ್ ಹಂಗೆ ರೆಡಿಯಾಗಿ ಟ್ರ್ಯಾಕ್ಸ್ ಒಳಗೆ ಕುಂತ ಹೊಂಟೇವಿ. ನಾವು ಒಂದು ಟ್ರ್ಯಾಕ್ಸ್ನ ಮಾಡಿದ್ವಿ, ಯಾಕಂದ್ರೆ ನಾವು ಭಾಳ ಮಂದಿದ್ವಿ. ನಮ್ಮ ಜೋಡಿ ಇಬ್ಬರ ಮಾಮಾರು ಬಂದಿದ್ರು, ಉಳ್ಕಿದವರೆಲ್ಲ ಗಂಡಸರು ಸಂಜೆ ಮೇಲಿಂದ ಬರಾಕತ್ತಿದ್ರು. ಎಲ್ಲಾರು ಈಗ ಎಂಜಾಯ್ ಮಾಡ್ಕೊಂತ ಹೊಂಟೇವ್ ನೋಡ್ರಿ. ಹೇಳ್ಬೇಕಂದ್ರೆ ನಿಮಗೆ ನನಗೆ ವ್ಲಾಗ್ ಮಾಡಕ್ಕೆ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದ್ರು, ಎಲ್ಲರಿಗೂ thank you so much. ಆಮೇಲೆ ಎಲ್ಲರೂ ನೀವೇನು ವ್ಲಾಗ್ ನೋಡತ್ತಿರಲ್ಲ, ಲಾಸ್ಟ್ ಮಟ ನೋಡ್ರಿ, ಭಾಳ ಚಂದ ಮದ್ವೆ ಕಾರ್ಯಕ್ರಮ ಎಲ್ಲ ಆಗೈತಿ. ಈ ವ್ಲಾಗ್ ಏನೈತಂದ್ರೆ Uttarkarnataka ದ ಎಲ್ಲ ಶಾಸ್ತ್ರಗಳು ಕವರ್ ಮಾಡೇನಿ ನಾನು. ನಂಗೆ ಎಷ್ಟಕ್ಕೈತೆ ಅಷ್ಟು ಟ್ರೈ ಮಾಡೇನಿ ಕವರ್ ಮಾಡಕ್ಕೆ. ನಾವು ಸೌದತ್ತಿ ರೀಚ್ ಆಗೋದಕ್ಕೆ ನಮ್ಮ ಕಾಕಿ ಬಂದು ಇಲ್ಲಿ ಡ್ರೆಸ್ ಕೊಡಾಕತ್ತಿದ್ರು. ಅದಾದ್ಮೇಲೆ ಅವ್ರನ್ನೂ ಬೆಟ್ಟಾಗಿ ನಾವು ಬೆಳವಡಿ ರೀಚ್ ಆಗೇ ಬಿಟ್ವಿ. ಹೋಗೋದಕ್ಕನ ಅಲ್ಲಿ ಎಲ್ಲರಿಗೂ ನಾಷ್ಟ ಅರೇಂಜ್ಮೆಂಟ್ ಇತ್ತು. ಸೊ ನಾವು ಸ್ವಲ್ಪ ಸ್ವಲ್ಪ ಮಾಡಿ ಬಂದಿದ್ವಲ್ಲ, ಹಾಗಾಗಿ ಇಲ್ಲಿ ಬರೀ ಲೈಟಾಗಿ ಒಂದು ಸ್ವಲ್ಪ ತಿಂದು ಚಹಾದು ಕುಡಿದ್ವಿ. ನಮ್ಮ ಅಕ್ಕ ನೋಡ್ರಿ ಎಷ್ಟು ಕ್ಯೂಟಾಗಿ ಕಾಣತ್ತಾಳ, ಹೆಂಗೆ ಕಾಣ್ಸತ್ತಾಳ ಅಂತ ಹೇಳ್ರಿ. ಮೆರೂನ್ ಕಲರ್ ಸೀರೆ ಉಟ್ಕೊಂಡಾಳ, ನಡಕ್ ನಿಂತಿದ್ಲಲ್ಲ ಆಕಿನ ನಮ್ಮ ಅಕ್ಕ ನೋಡ್ರಿ. ಅವ್ರದ್ದು ಮೈದ್ನಂದ ಮದ್ವೆ ಕಾರ್ಯಕ್ರಮ ಇದ್ದು, ಸೊ ಆಕಿ ಭಾಳ ಹೈಲೈಟ್ ಆಗಿದ್ಲು, ಭಾಳ ಚಂದನೂ ಕಾಣ್ಸಾಕತ್ತಿದ್ಲು. ಇನ್ನೇನು ನಾವಿಲ್ಲೆಲ್ಲರೂ ನಾಷ್ಟ ಮುಗಿಸ್ಕೊಂಡು ಅವ್ರ ಮನೆ ಕಡೆ ಹೋಗ್ಬೇಕು. ಇಲ್ಲಿ ನೋಡ್ರಿ, ಆಲ್ರೆಡಿ ಎಲ್ಲ ಹೆಣ್ಮಕ್ಳು ಬಂದು ಫಂಕ್ಷನ್ ಅಟೆಂಡ್ ಮಾಡಾಕತ್ತಾರ. ಸೊ ನಾನು ಇವ್ರ ನಡಕ ಬಂದ ವಿಡಿಯೋ ಮಾಡಕ್ ಚಾಲು ಮಾಡಿದೆ. ಆರಾಮ್ರಿ? ಇಲ್ಲೇನು ನಡೆದೈತಲ್ಲ, ಇದು ದೇವಕಾರ್ಯ ಕಾರ್ಯಕ್ರಮ. ಅಂದ್ರ ಮದ್ವಿಕ್ಕಿಂತ ಮುಂಚೆ ದೇವಕಾರ್ಯ ಅಂತ ಹೇಳಿ ಮಾಡ್ತಾರೆ. ಯಾಕಂತ ಮಾಡ್ತಾರಂತಂದ್ರ ಇದ್ರ ಮೂಲಕ ನಾವು ದೇವರಿಗೆ ಇನ್ವಿಟೇಷನ್ ಕೊಟ್ಟಂಗ, ಅಂದ್ರೆ ದೇವರಿಗೂ ನಾವು ಆಹ್ವಾನ ಮಾಡಿದಂಗ. ಆಮೇಲೆ ಮುಂದೆ ನಡೆಯುವ ಎಲ್ಲ ಮದ್ವಿ ಕಾರ್ಯಕ್ರಮ ಚಲೋ ಆಗಲಿ ಅನ್ನುವುದೊಂದು ಸೂಚನೆ ತಲೆಯಾಗ ಇಟ್ಕೊಂಡು ನಾವು ಮೊದಲು ದೇವರ ಕಾರ್ಯ ಅಂತ ಹೇಳಿ ಮಾಡ್ತೇವಿ. ಏನ ಚಲೋ ಆಗ್ಬೇಕಂದ್ರೂ ನಾವು ಮೊದಲು ದೇವ್ರಿಗೆ ಬೇಡ್ಕೊಳತೇವಿ. ಹಾಗಾಗಿ ಮದ್ವಿ ಎಲ್ಲ ಕಾರ್ಯಕ್ರಮ ಚಲೋ ಆಗಲ್ಲ ಅಂತ ಹೇಳಿ ದೇವ್ರ ಕಡೆಯಿಂದ ಆಶೀರ್ವಾದ ಸಿಗ್ಲಂತ ಹೇಳಿ ದೇವ್ ಕಾರ್ಯ ಅನ್ನೋದನ್ನ ಮಾಡ್ತಾರ.
ದೇವ್ರ ಕಾರ್ಯ ದಿವಸ ಏನೇನು ಇರ್ತೈತೆ ಅಂದ್ರೆ ಒಳಕಲ್ ಪೂಜೆ ಇರ್ತೈತಿ, ಉಡಿ ತುಂಬು ಕಾರ್ಯಕ್ರಮ ಇರ್ತೈತಿ, ಹಸಿರು ಬಳಿ ಹಾಕೊಳ್ಳೋ ಕಾರ್ಯಕ್ರಮ ಇರ್ತೈತಿ. ಒಂದೊಂದು ಕಡೆ ಒಂದೊಂದು ಕಡೆ ಥರದ ಪದ್ಧತಿ ಇರ್ತೈತಿ. ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗಂತೂ ಇಷ್ಟು ಪದ್ಧತಿ ಇರತ್ತಾವ. ಮೊದಲಿಗೆ ಆ್ಯಕ್ಚುಲಿ ಹಂದರ್ಗಂಬದ ಪೂಜಾ ಇರ್ತೈತಿ, ಬಟ್ ನಾವು ಲೇಟಾಗಿ ಹೋಗಿದ್ದಕ್ಕೆ ಅದು ಮಿಸ್ ಆತು. ಹಂದರ್ಗಂಬ ಪೂಜಾ ಅಂದ್ರೆ ಏನು, ಒಂದು ಗಿಡ ಇರ್ತೈತಿ, ಅದನ್ನು ಪೂಜಾ ಮಾಡ್ತಾರೆ, ಅದನ್ನು ಗುಡಿಯಿಂದ ತೊಗೊಂಬರ್ತಾರೆ. ಆಮೇಲೆ ಆ ಏನು ಹಂದರ್ಗಂಬ ಕುಂದಿರ್ಸಿರ್ತಾರಲ್ಲ ಮನೆ ಮುಂದೆ, ಅದನ್ನು ಒಟ್ಟ ಮದುವೆ ಆಗೋ ಮಟ್ಟ ತೆಗಿಯಂಗಿಲ್ಲ. ಆಮೇಲೆ ಮದುವೆ ಆದಮೇಲೆ ಅದಕ್ಕೂ ಒಂದು ಚಲೋ ದಿನ ನೋಡ್ಕೊಂಡು ಪೂಜಾ ಮಾಡಿ ಹಂದರ್ಗಂಬ ಇಳಿಸ್ತಾರೆ. ನೀವೆಲ್ಲ ದೇವಕಾರ್ಯ ಒಳಗೆ ಐದು ಮಂದಿ ಹನ್ನೊಂದು ಮಂದಿ ಮುತ್ತೈದರ್ ನೀಡೋದು ಯೂಶ್ವಲಿ ನೋಡಿರ್ತೀರಿ. ಬಟ್ ಇಲ್ಲೇ ನಿಮಗೆ ಹೇಳ್ತೇನೆ, ನೂರ ಒಂದು ಹೆಣ್ಣು ಮಕ್ಕಳಿಗೆ ಮುತ್ತೈದರ ಇಟ್ಟಿದ್ರು, ನೋಡಾಕ ಭಾಳ ಖುಷಿ ಆಗತ್ತಿತ್ತು. ಆಮೇಲೆ ನಾವು ಫಸ್ಟ್ ಟೈಮ್ ನೂರ ಒಂದು ಮಂದಿನ ಮುತ್ತೈದೆಯರನ್ನ ಇಟ್ಟಿದ್ದು ನೋಡಾಕ ಸಿಕ್ಕಿತ್ತು ನಮಗೂ. ಬಂದು ಮುತ್ತೈದರೆಲ್ಲ ಆರತಿ ತೊಗೊಂಬಂದಿರ್ತಾರ. ಆಮೇಲೆ ಬಂದವರಿಗೆಲ್ಲ ಉಡಿ ತುಂಬ್ತಾರ. ಅವರಿಗೆ ಇವರು ಹೋಳ್ಗೆ ಉಡಿ ತುಂಬಿದ್ರು. ಪ್ರತಿಯೊಬ್ಬರಿಗೂ ಐದೈದು ಹುರಕ್ಕಿ ಹೋಳ್ಗೆ ಮಾಡಿ ಉಡಿ ತುಂಬಿದ್ರು. ಅದಾದ್ಮೇಲೆ ಬಳಿ ಹಾಕೋ ಶಾಸ್ತ್ರ ಇರ್ತೈತಿ. ಹಿಂಗೆಲ್ಲ ಭಾಳ ಚಂದ ಆಗ್ತಾವ ಇವೆಲ್ಲ ಫಂಕ್ಷನ್ಸ್. ಅಕಸ್ಮಾತ್ ನಾನು ಏನಾರ ಹೇಳೋದು ಮಿಸ್ ಮಾಡಿದ್ನಿ ಅಂದ್ರೆ ನೀವು ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ ನಂಗೆ. ಮದ್ವೆ ಫಂಕ್ಷನ್ ಅಂದ್ರೆ ಯಾರಿಗೆ ಸೇರಂಗಿಲ್ಲ ಹೇಳ್ರಿ, ಎಲ್ಲಾರ್ಗೂ ಫೇವ್ರೇಟ್ನ. ಆಮೇಲೆ ಹೆಂಗಿರ್ತೈತೆ ಅಂದ್ರೆ ಊರಾಗಿನ್ನು ಎಲ್ಲ ಗುಡಿಗದು ಹೋಗಿ ಬರೋದು ಇರ್ತೈತಿ. ಇವ್ರು ಏನು ಮುತ್ತೈದೆರು ಆರತಿ ತೊಗೊಂಬಂದಿರ್ತಾರಲ್ಲ, ಅದನ್ನ ತೊಗೊಂಡ ಊರಾಗಿನ ಎಲ್ಲ ಗುಡಿಗೆ ಅಡ್ಡಾಡಿ ಬರೋದು ಇರ್ತೈತಿ. ಈಗ ಹೊಂಟೇವ್ ನೋಡ್ರಿ, ರಣ ರಣ ಬಿಸಿಲಂತೂ ಭಾಳ ಇತ್ತು. ಸೊ ನಾವು ಎಲ್ಲ ಗುಡಿಗಂತೂ ಏನು ಹೋಗಲಿಲ್ಲ, ಸ್ಟಾರ್ಟಿಂಗ್ ಒಂದು ನಾಲ್ಕೈದು ಗುಡಿಗೆಲ್ಲ ಹೋಗಿ ಬಂದ್ವಿ. ಆಮೇಲೆ ಮನೆಗೆ ಬಂದ್ವಿ. ಅಷ್ಟ್ರಾಗ ಅಲ್ಲೂ ಏನೇನೋ ರಿಚುವಲ್ಸ್ ಚಾಲು ಇದ್ದು. ನೋಡಿದ್ರಲ್ಲ ಸಣ್ಣ ಹುಡುಗರು ಹೆಂಗೆ ಡ್ಯಾನ್ಸ್ ಮಾಡಾಕತ್ತಿದ್ರು. ಇದ ನೋಡ್ರಿ ಮಜಾ ಅಂತಂದ್ರೆ ಸಣ್ಣ ಹುಡುಗರು ಇದ್ದಾಗ ಎಲ್ಲಿ ಬೇಕಲ್ಲಿ ಕುನ್ಕೊಂತ ನಿಲ್ಲುದು, ಏನು ಫಂಕ್ಷನ್ ಇದ್ರು ಆರಾಮ್ ತಮ್ದು ತಾವು ಎಂಜಾಯ್ ಮಾಡ್ಕೊಂತ ಡ್ಯಾನ್ಸ್ ಮಾಡ್ಕೊಂತ ಐಸ್ ಕ್ರೀಮ್ ತಿನ್ಕೊಂತ ಜ್ಯೂಸ್ ತಿನ್ಕೊಂತ ಮಷ್ಕಿರಿ ಮಾಡ್ಕೊಂತ ಅಡ್ಡಾಡ್ತಿರ್ತಾರೆ. ಅದಾದ್ಮೇಲೆ ನಾವು ಒಳಗೆ ಬಂದ್ವಿ. ಇಲ್ಲೆಲ್ಲರೂ ಬಳಿ ಹಾಕಿಸ್ಕೊಳಕ್ ಕುಂತೇವಿ ನೋಡ್ರಿ. ನಮ್ಮ ಅಕ್ಕನೂ ಕುಂತಾಳ ನೋಡ್ರಿ ಬಳಿ ಹಾಕಿಸ್ಕೊಳಕ್ಕೆ. ಪಾಳೆದಾಗ ಎಲ್ಲರೂ ಒನ್ ಬೈ ಒನ್ ಕುಂತೇವಿ. ಸೊ ಒಬ್ರದಾದ್ಮೇಲೆ ಒಬ್ರು ಎಲ್ಲರೂ ಬಳಿ ಹಾಕಿಸ್ಕೊಂತೇವಿ. ಹಿಂಗೆ ಬಳಿ ಹಾಕ್ಸಾಕ ಒಂದಿಬ್ಬರು ಮಂದಿನ ಕರ್ದಿರ್ತಾರು. ಇವ್ರು ಎಲ್ಲಾರ ಸೈಜ್ನು ಬಳಿ ತಂದಿರ್ತಾರು, ಎಲ್ಲಾರ್ಗೂ ಬಳಿ ಹಾಕ್ತಿರ್ತಾರ ನೋಡ್ರಿ. ಇಲ್ಲೇ ನಮ್ಮ ಅಕ್ಕ ಮತ್ತು ಅವ್ರ ನಾದ್ನಿ ಅವ್ರ Relatives ಎಲ್ಲಾರು ಹಾಕಿಸ್ಕೊಳತ್ತಾರು. ಸೊ ಎಲ್ಲಾರು ಇಲ್ಲಿ ಯಾರು ಕುಂತಾರಲ್ಲ ಬಳಿ ಹಾಕಿಸ್ಕೊಳಕ ವೇಟ್ ಮಾಡಾಕತ್ತಾರ ನೋಡ್ರಿ. ಒಬ್ರಾದ್ಮೇಲೆ ಒಬ್ರು ಎಲ್ಲಾರು ಬಳಿ ಹಾಕಿಸ್ಕೊಳತ್ತೀವಿ. ನಾವು ಲೈನ್ ಒಳಗೆ ಕುಂತಿದ್ವಿ ಅಂತೂ ನಮ್ಮ ಮಾಮಿ ಪಾಳೆ ಬಂತು. ಆಮೇಲೆ ಎಲ್ಲಾರು ಇಲ್ಲೇ ಮಾತಾಡ್ಕೊಂತ ವೇಟ್ ಮಾಡಾತಿದ್ವಿ, ಯಾಕಂದ್ರೆ ಭಾಳ ಮಂದಿ ಇದ್ರು. ಹಂಗಾಗಿ ಮತ್ತೆ ಇನ್ನೂ ಲೇಟ್ ಆಗೋದು ಬ್ಯಾಡ ಅಂತ ಹೇಳಿ ಬಳಿ ಹಾಕಿಸ್ಕೊಂಡ ಊಟಕ್ಕೆ ಹೋದ್ರ ಆತಂತ ಹೇಳಿ ಎಲ್ಲಾರು ಇಲ್ಲಿ ಬಳಿ ಹಾಕಿಸ್ಕೊಳಕ್ ಕುಂತೇವ್ ನೋಡ್ರಿ. ಎಸ್ಪೆಷಲಿ ಹಸಿರು ಬಳಿ ಹಾಕಿಸ್ಕೊಳಕಂತ್ರು ನನಗೆ ಪರ್ಸ್ನಲಿ ಭಾಳ ಫೇವ್ರೇಟ್. ಯಾಕಂದ್ರೆ ಅವು ಏನೋ ಕೈ ಒಳಗೆ ಒಂದು ಸ್ವಲ್ಪ ಎದ್ದು ಹೊಡಿತಿರ್ತೈತಿ ಹಸಿರು ಬಳಿ, ಏನೋ ಮದ್ವೆ ಫೀಲ್ ಅನ್ನಿಸ್ತೈತಿ. ಹಂಗಾಗಿ ಹಸಿರು ಬಳಿ ಹಾಕೊಳಕ್ ನನಗಂತೂ ಭಾಳ ಸೇರ್ತೈತಿ. ನಿಮಗೂ ಸೇರ್ತಿದ್ರೆ ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ.
ಈ ವಿಡಿಯೋ ಪೂರ್ತಿ ನೋಡ್ರಿ, ಆಮೇಲೆ ಇನ್ನೂ ಚಲೋ ಚಲೋ ಕಂಟೆಂಟ್ನು ಬರುವ ಅದಾವ, ಒಟ್ಟ ಮಿಸ್ ಮಾಡಬೇಡ್ರಿ. ಈ ಮದ್ವೆ ಸೀರೀಸ್ ನಿಮಗೆ ಇಷ್ಟ, ನೀವು ಮದ್ವೆ ಒಂದು ಯಾವುದೋ ಮದ್ವೆ ಕರೆ ಕರೆನ ಹೋಗಿ ಬಂದಿರ ಅನಿಸ್ತೈತಿ, ಯಾಕಂದ್ರೆ ಅಷ್ಟು ಎಲ್ಲ ಚಲೋ ಚಲೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೇನಿ. ಆಮೇಲೆ ನಿಮಗೂ ನೆನಪಾಕೈತಿ ನಿಮ್ಮ ಮದ್ವೆಯಾಗ ಏನೇನಾಗಿತ್ತು, ಏನೇನು ಫಂಕ್ಷನ್ಸ್ ಇದ್ದು, ನಿಮ್ಮ ಮದ್ವೆ ಯಾವ ಟೈಪ್ ಆತು, ಆಮೇಲೆ ಹಿಂಗೆ ಇದ್ವು ನಿಮ್ಮ ಮದ್ವೆಯಾಗು ರಿಚುವಲ್ಸ್ ಅಂಥೇಳಿ ಎಲ್ಲ ನೆನಪು ಮಾಡಿಸ್ಕೊಡ್ತೈತಿ. ಡೆಫಿನೆಟ್ಲಿ ವಿಡಿಯೋ ಲಾಸ್ಟ್ ಮಟ ನೋಡ್ರಿ. ಆಹಾ ಲಕ್ ಅಂದ್ರೆ ನಮ್ದು ನೋಡ್ರಿ, ನಾವು ಬಳಿ ಹಾಕಿಸ್ಕೊಳ್ಳೋ ಟೈಮಿಗೆ ಬರೋಬ್ಬರಿ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಬಂದರು. ಇನ್ನೊಂದು ಸ್ವಲ್ಪ ಲೈಟ್ ಬೀಳಾಕತ್ತು, ಹಂಗಾಗಿ ವಿಡಿಯೋ ಇನ್ನೊಂದು ಸ್ವಲ್ಪ ಚಲೋ ಬರಾಕತ್ತು. ಇದಕ್ಕೆ ಅಂತಾರೆ ನೋಡ್ರಿ ಲಕ್ ಅಂತ ಹೇಳಿ. ಇಷ್ಟೋ ತನಕ ಇದ್ದಿದ್ದಿಲ್ಲ ಅವರು, ಒಮ್ಮೆ ಬಂದರು. ನಮ್ದೇನು ಪಾಳೆ ಬರೋದಕ್ಕೆ ನಂದು, ನಮ್ಮ ಅತ್ತಿದು, ನಮ್ಮ ಮಾಮಿಗಳ್ದೆಲ್ಲ ಪಾಳೆ ಬರೋದಕ್ಕೆ ಬಂದ್ರು ನೋಡ್ರಿ. ಎಷ್ಟು ಲಕ್ಕಿ ಅದೇವು ನಾವು. ಲೈಟ್ ನೋಡ್ರಿ ಇನ್ನೂ ಎಷ್ಟು ಚಂದ ಬರಾಕತ್ತೈತಿ. ಎಲ್ಲಾರು ಅವ್ರವ್ರ ಸೈಜ್ ಬಳಿ ಕೊಟ್ಟು ಬಿಟ್ಟಿದ್ವಿ ನಾವು, ಸೊ that ಅವ್ರು ಜಲ್ದಿ ಹುಡುಕಿಡ್ಬೋದು ಅಂತ ಹೇಳಿ. ಸೊ ಜಲ್ದಿ ಹುಡುಕಿನೂ ಇಟ್ರು. ಆಮೇಲೆ ಇವ್ರಿಗೆ ರೂಢಿ ಇರ್ತೈತಿ ಬಳಿ ಹಾಕಿ, ಯಾಕಂದ್ರೆ ಇವ್ರಿಗೆ ಮದ್ವೆ ಸೀಸನ್ನಾಗ ಆಲ್ಮೋಸ್ಟ್ ದಿನಾಲೂ ಒಬ್ಬರ ಮನೆಗೆ ಹೋಗತ್ತಿರ್ತಾರೆ ಬಳಿ ಉಣ್ಸಾಕ. ಹಾಗಾಗಿ ಅವರಿಗೆ ಹಾಕಿ ರೂಢಿ ಇರ್ತೈತಲ್ಲ, ಸೊ ಪಟ ಪಟ ಬಳಿ ಹಾಕಿ ಬಿಡ್ತಾರೆ. ಅದ ಈಗ ನಾವು ಹಾಕೊಳಕ್ ಹೊಂಟ್ವಿ ಅಂದ್ರೆ ತಾಸು ಗಂಟೆ ಹಿಡ್ತೈತಿ. ಇವ್ರು ಹಂಗಲ್ಲ, ಅವ್ರು ನಮ್ಮ ಸೈಜ್ ಪ್ರಕಾರ ನೋಡ್ಕೊಂಡು ಪಟ್ನ ಹಾಕಿ ಬಿಡ್ತಾರೆ. ಹೆಣ್ಮಕ್ಳಿಗೆ ಏನೋ ಒಂದು ಖುಷಿ ಅಲ್ರಿ ಬಳಿ ಹಾಕೊಳ್ಳೋದು, ಚಂದಂಗೆ ರೆಡಿ ಆಗೋದು, ಹೊಸ ಸೀರೆ ಉಟ್ಕೊಳ್ಳೋದು, ಏನೋ ಒಟ್ಟು ಹೆಣ್ಮಕ್ಳಿಗೆ ಇಂಥವೆಲ್ಲ ಖುಷಿ ನೋಡ್ರಿ. ಇದು ನನ್ನ ಕೈ ನೋಡ್ರಿ ಎಷ್ಟು ಚಂದ ಕಾಣ್ಸತೈತೆ, ಹಸಿರು ಬಳಿಲೆ ಹೆಂಗೆ ಕಾಣ್ಸತೈತೆ ಅಂತೇಳಿ ನೀವು ಹೇಳ್ರಿ. ಅದಾದ್ಮೇಲೆ ಒಳಗೆ ಬಂದ್ವಿ. ಅವ್ರ ಮನೆ ದೇವರು ಎಲ್ಲಮ್ಮ ಆಗಿತ್ತು, ಹಾಗಾಗಿ ಪಡ್ಡಲ್ಗಿನೂ ತುಂಬಿಸಿದ್ರು, ಒಳಗೆ ಪೂಜಾ ಮಾಡಿದ್ರು. ಹಾಗಾಗಿ ನಂಗೆ ಅದು ಅಲ್ಲಿ ಭಾಳ ಗದ್ಲಿತ್ತು, ಕಂಪ್ಲೀಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಇಲ್ಲಿ ಎಲ್ಲರೂ ಜೋಗಮ್ಮಾರ್ ಉಪ್ರ ಊಟಕ್ಕೆ ಕುಂತಾರ ನೋಡ್ರಿ. ಸೊ ಫಸ್ಟ್ ಅವ್ರು ಊಟ ಮಾಡ್ಬೇಕು, ಯಾಕಂದ್ರೆ ಅಲ್ಲಿ ಪೂಜಾ ಮಾಡಿರ್ತಾರಲ್ಲ, ಹಾಗಾಗಿ ಫಸ್ಟ್ ಇವರಿಗೆ ಮನ್ಯಾಗ ನೀಡಿರ್ತಾರೆ. ನಾವು ಉಳ್ಕಿದವರೆಲ್ಲ ಹಾಲ್ ಒಳಗೆ ಊಟ ಮಾಡ್ತೀವಿ.
ಏ ಶೇಷವ, ಅವ್ನ್ ಕಳಸಿಲ್ಲ ಅಂದಿಟ್ಟ, ಅವ್ನ್ ಕಳಸಿಲ್ಲ ಇಲ್ಲಿ ಬಾ ಇಲ್ಲ ಅಂದಿಟ್ಟ.
ಇಲ್ಲೇ ಇವ್ರದ್ದೆಲ್ಲ ಈಗ ಪೂಜಾದು ಮುಗೀತು, ಹಾಗಾಗಿ ಇವರಿಗೆಲ್ಲ ನೀಟ್ ಕೊಟ್ಟರು. ಇವ್ರದ್ದೆಲ್ಲ ಇಲ್ಲೇ ಮನೆ ಒಳಗೆ ಊಟಕ್ಕೈತಿ, ಹಾಗಾಗಿ ಹಾಲ್ದಾಗಿಂದ ಸ್ವಲ್ಪ ಸ್ವಲ್ಪ ಅಡ್ಗೆ ಮನೆಗೆ ತೊಗೊಂಡ್ಬಂದಿದ್ರು. ಇವರೆಲ್ಲ ಏನು ಮಾಡ್ತಾರೆ, ಹಿಂಗೆ ನಮಸ್ಕಾರದು ಮಾಡಿ ಪೂಜಾದು ಎಲ್ಲ ಮಾಡಿದ್ಮೇಲೆ ಮನ್ಯಾಗಿನವ್ರಿಗೆ ಸ್ವಲ್ಪ ಪ್ರಸಾದ ಅಂತ ಹೇಳಿ ಅವ್ರ ಕೈಯಾಗಿಂದನ ಕೊಡ್ತಾರೆ ನೋಡ್ರಿ. ನಮ್ಮ ಅಕ್ಕ ಅದನ್ನು ಇಸ್ಕೊಳತ್ತಾಳ.
ಇಲ್ಲಿ. ಅದನ್ನೆಲ್ಲ ಇಸ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಅದನ್ನ ಮನ್ಯಾಗಿನವ್ರನ್ನ ಊಟ ಮಾಡ್ಬೇಕು, ಏನು ಇಸ್ಕೊಂಡಿರ್ತಾರಲ್ಲ ಪ್ರಸಾದ. ಅದಾದ್ಮೇಲೆ ಇವರೆಲ್ಲರೂ ಊಟ ಮಾಡ್ತಾರೆ. ಇವ್ರದೆಲ್ಲ ಆದಮೇಲೆ ನಾವು ಹಾಲಿಗೆ ಹೋಗಿ ಊಟ ಮಾಡ್ತೇವಿ. ಇಲ್ಲಿ ಆಲ್ರೆಡಿ ಊಟದ ಚಾಲು ಆಗಿತ್ತು. ಇಲ್ಲಿ ನೋಡ್ಬೋದು ನೀವು ಆಲ್ರೆಡಿ ಎಷ್ಟು ಮಂದಿ ಊಟಕ್ಕೆ ಬಂದಾರ. ಆಮೇಲೆ ನಾನು ನಿಮಗೆ ಹೇಳಿದ್ನೆಲ್ಲ ನೂರ ಒಂದು ಮಂದಿ ಮುತ್ತೈದೆಯರ್ನ ಇಟ್ಟಿದ್ರು ಅಂತ ಹೇಳಿ, ಹಾಗಾಗಿ ಫಸ್ಟ್ ಪಂಕ್ತಿ ಹೆಣ್ಮಕ್ಳದ್ದ ಇತ್ತು. ಆಮೇಲೆ ಹೇಳ್ತೇನೆ ನಿಮಗೆ, ಅಡಿಗೆ ಅಂತೂ ಅಗ್ದಿ ಮಸ್ತಾಗಿತ್ತು. ನಂಗೆ ಪರ್ಸ್ನಲಿ ಅಡಿಗೆ ಭಾಳ ಸೇರ್ತು ದೇವಕಾರ್ಯದ್ದು. ಈಗೂ ಬಾಯಾಗ ನೀರು ಬರ್ತೈತೆ ನೋಡ್ರಿ. ಗೋಧಿ ಹುಗ್ಗಿ ಅಂತೂ ಮಸ್ತಾಗಿತ್ತು. ಎರಡು ನಮೂನಿ ಚಟ್ನಿ, ಉಪ್ಪಿನಕಾಯಿ, ಉಂಡಿ, ಗೋಧಿ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಶೇಂಗಾ ಚಟ್ನಿ, ರೊಟ್ಟಿ, ಚಪಾತಿ, ಅನ್ನ, ಸಾರು, ಹಪ್ಪಳ, ಇಷ್ಟೆಲ್ಲ ವೆರೈಟಿ ಇತ್ತು. ಮತ್ತು ಮೋಸ್ಟ್ಲಿ ಜುನ್ಕುದ್ ವಡಿನೂ ಇತ್ತನೋ. ಸೊ ಅಡಿಗೆ ಮಸ್ತಾಗಿತ್ತು. ನಾವೆಲ್ಲರೂ ಇಲ್ಲಿ ಕುಂತ ನಮ್ಮ ಗ್ರೂಪ್ ನೋಡ್ರಿ ಇದು, ನಾವೆಲ್ಲರೂ ಕುಂತಿಲ್ಲೇ ಊಟ ಮಾಡಾಕತ್ತೇವಿ. ಊಟ ಎಲ್ಲ ಮಸ್ತಾಗಿ ಮುಗಿಸ್ಕೊಂಡ್ ಬಂದ್ಮೇಲೆ ಇಲ್ಲಿ ನೋಡ್ರಿ ಸಣ್ಣ ಹುಡುಗಿ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಿದ್ದ. ಆ್ಯಕ್ಚುಲಿ ಹಾಡು ಹಚ್ಚಿದ್ರು, ಆ ರಿದಮ್ಸ್ ನೆನಪಿಟ್ಕೊಂಡು ಆ ರಿದಮ್ ಬೀಟ್ಸಿಗೆ ಹೆಂಗೆ ಕರೆಕ್ಟಾಗಿ ಸ್ಟೆಪ್ ಹಾಕಕತ್ತಾಳಕಿ. ನಂಗೆ ಭಾಳ ಸೇರ್ತಕಿ ಡ್ಯಾನ್ಸ್ ಮಾಡೋದು, ಹಾಗಾಗಿ ವಿಡಿಯೋ ಮಾಡಿದ್ನಿ ನೋಡ್ರಿ. ಆಮೇಲೆ ಆಕಿ ವಿಡಿಯೋ ಮಾಡತ್ತವ ಅಂತ ಹೇಳಿ ಡ್ಯಾನ್ಸ್ ಮಾಡೋದು ನಿಲ್ಲಿಸ್ಲಿಲ್ಲ. ಸೊ ಆಕಿಗೂ ಖುಷಿ ಅನ್ಸತ್ತಿತ್ತನೋ ವಿಡಿಯೋ ಮಾಡತ್ತಾರ ತಡಿ ಮಾಡೇ ಬಿಡುನ್ ಅಂತ ಹೇಳಿ. ಸೊ ಡ್ಯಾನ್ಸ್ ಚಂದ ಮಾಡತ್ತಿದ್ಲು. ಊಟದ್ದು ಎಲ್ಲ ಆತು. ಆಮೇಲೆ ಅಲ್ಲಿ ದೇವಕಾರ್ಯದ ಫಂಕ್ಷನ್ಸ್ನು ಆತು. ಈ ಕಾರ್ ಒಳಗೆ ಕುಂತ ನಮ್ಮ ರೂಮ್ ಕಡೆ ಹೊಂಟೇವ್ ನೋಡ್ರಿ.
ನಂದ ತೊಡಿ ಮೇಲೆ ಕುಂತಾರ ಅತ್ತಿ ಅವ್ರ. ಅತ್ತಿ ಬಾಳ್ ಈಟ ಅದಾರು, ಅದಕ್ಕ ತೊಡಿ ಮೇಲೆ ಕುಂತ ಬಿಟ್ಟಾರು.
ನಾದ್ನಿನು ಇಟ ಇದ್ದಾಳು, ತೊಡಿ ಮೇಲೆ ಕುಂತಾಳು.
ಆಕೆ ಗುಂಗಿಲೆ ಇಟ್ಟ ಇದ್ದಾಳೆ, ಹಲ್ ಮುರ್ಕಿ ಅದಾಳು.
ಓ ಅದಕ್ಕೆ ಯಾಲತ್ ಬಗಾದ.
ಅರ್ಧ ಹಲ್ ಬಂದೈತಿ.
ರೂಮಿಗೆ ಬಂದು ಮಲ್ಕೊಂಡದು ಎದ್ವಿ. ಈಗ ಸಂಜಿಕ ಐದುವರೆ ಸುಮಾರು ಆಗಿತ್ತು. ಬೆಳವಡಿ ಅಂದ್ರೆ ಮಿರ್ಚಿ ಬಜ್ಜಿ ತಿನ್ಲಾರ್ದ ಹೆಂಗ್ರಿ? ಬೆಳವಡಿ ಒಳಗೆ ಮಿರ್ಚಿ ಬಜ್ಜಿ ಭಾಳ ಫೇಮಸ್, ಅಗ್ದಿ ಮಸ್ತ್ ಇರ್ತಾವೆ. ಯಾರು ಟೇಸ್ಟ್ ಮಾಡಿಲ್ಲ ಅಂದ್ರೆ ಮಿರ್ಚಿ ಬಜ್ಜಿ ತಿನ್ನೋ ಸಂಬಂಧರ ಬೆಳವಡಿಗೆ ಬರ್ರಿ, ಅಷ್ಟು ಚಲೋ ಇರ್ತಾವೆ. ಗಿರ್ಮಿಟ್ ಮಿರ್ಚಿ ಬಜ್ಜಿ ತಿನ್ನಾಕತ್ತೇವೆ ನೋಡ್ರಿ. ಇಲ್ಲಿಗೆ ದೇವ್ಕಾರ್ಯದ ವ್ಲಾಗ್ ಮುಗೀತ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ನೋಡೋದನ್ನ ಮಿಸ್ ಮಾಡಬೇಡ್ರಿ, ಇದನ್ನೂ ಪೂರ್ತಿ ನೋಡ್ರಿ. ನೆಕ್ಸ್ಟ್ ವಿಡಿಯೋ ಅಂತೂ Engagement ಮದ್ವಿದೆಲ್ಲ ಅದಾವ, ಸೊ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಸಬ್ಸ್ಕ್ರೈಬ್ ಮಾಡಿರಿ. Thank you.